Fade out a gap give.
ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Divyashree Das. So Bigg Boss ದಿನಕ್ಕೊಂದೊಂದು ಹೊಸ ಟ್ವಿಸ್ಟ್ಗಳನ್ನ ನೀಡ್ತಾ ಇದೆ, ಹೊಸ ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದಾರೆ, ಜೊತೆಗೆ ಹೊಸ ಹೊಸ ಆಟಗಳನ್ನ ಆಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬಿಗ್ ಬಾಸ್ ಅಂತ ಹೇಳಿದ್ರೆ ಒಬ್ಬ ಸ್ಪರ್ಧಿಯ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದನ್ನ ಕೂಡ ಪ್ರೂವ್ ಮಾಡ್ಕೊಳ್ಳೋಕೆ ಇರುವಂತಹ ವೇದಿಕೆ. ಜೊತೆಗೆ ನಿನ್ನೆ ಆಗಿರ್ತಕ್ಕಂತಹ ಎಪಿಸೋಡ್ ಗೇಮ್ನಲ್ಲಿ ಯಾರು ಹೇಗೆ ಆಡಿದ್ರು, ಜೊತೆಗೆ ಇಷ್ಟು ದಿನ ಕಾವ್ಯನೇ ಗೆಲ್ಲೋದು ಅಂತಿದ್ದಂಥ ಎಲ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಕಾವ್ಯ ನೆನ್ನೆ ಟ್ವಿಸ್ಟ್ ಕೊಟ್ಟರು ಅಂತ ಸಾಕಷ್ಟು ಜನಕ್ಕೆ ಅನ್ಸಿದೆ. Because ಕಾವ್ಯ ಉಲ್ಟಾ ಹೊಡೆದಿದ್ದು ಯಾಕೆ ಅಂತ ಹೇಳಿ, ಸೊ ಎಲ್ಲಿ ಎಡವಿದ್ರು, ಯಾರ್ದು ಸರಿ ಅನ್ನೋದರ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ.
A gap give.
So ನಿನ್ನೆ ಎಪಿಸೋಡ್ನಲ್ಲಿ ಏನೇನಾಯಿತು ಅನ್ನೋದರ ಕುರಿತಂತೆ ಮಾತನಾಡೋದಕ್ಕೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
Hello Netra, welcome to the show.
ನಮಸ್ತೆ ಮ್ಯಾಮ್.
Yes ರಘುವೀರ್, ನಿಮ್ಮಿಂದನೇ ಸ್ಟಾರ್ಟ್ ಮಾಡೋದಾದ್ರೆ ಆಕ್ಚುಲಿ ನಿನ್ನೆ ಧನುಷ್ ಹಾಗೆ ಧ್ರುವಂತ್ ಮಾತನಾಡ್ಕೊಳ್ತಾ ಇದ್ರು. ಆ ಟೈಮಲ್ಲಿ ಧನುಷ್ ಧ್ರುವಂತ್ಗೆ ಒಂದು ಕ್ವಶನ್ ಕೇಳ್ತಾರೆ, ಯಾಕೆ ಸ್ಪಂದನನ್ನ ಟಾರ್ಗೆಟ್ ಮಾಡಿದ್ರಿ, ಸ್ಪಂದನ ನೀವು ಯಾಕೆ ರೇಗುದ್ರಿ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ಸ್ಪಂದನ ಆಟ ಆಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು ಅನ್ನೋದಾಗಿ ಅಲ್ಲಿ ಧ್ರುವಂತ್ ಕೂಡ ಹೇಳ್ತಾರೆ. ಸೊ ನಿಮ್ಗೇನ್ ಅನ್ನಿಸ್ತು?
ಹೌದು, ನಿನ್ನೆ ಧ್ರುವಂತ್ ಅವರು ಏನು ಮಾತನ್ನ ಹೇಳ್ತಾ ಇದ್ದಾರೆ, ಆದರೆ ಹಿಂದಿನ ದಿನ ಏನಾಗಿತ್ತಂದ್ರೆ ಸ್ಪಂದನ ಅವ್ರದ್ದು ಮತ್ತು ಧ್ರುವಂತ್ ಅವ್ರದ್ದು ಕಿಚನ್ ರೂಮಲ್ಲಿ ತುಂಬ ದೊಡ್ಡ ಜಗಳನೇ ಆಗಿತ್ತು.
ಹ್ಮ್ ಹೌದು.
ಅದೇ ಕಿಚ್ಚ ಸುದೀಪ್ ಸರ್ ಅವರು ಕ್ವಶನ್ ಏನು ಕೇಳ್ತಿದ್ರು, ಎಸ್ ಆರ್ ನೋ ಕ್ವಶನ್ ಎಲ್ಲ ನಡೀತಾ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ಸಿಂಪತಿ ಕಾರ್ಡ್ ಆಡ್ತಾ ಇದ್ದಾರೆ ಅಂತ ಹೇಳಿ ಸ್ಪಂದನ ಅವರು ಕೈ ಎತ್ತಿದ್ರು ಅಥವಾ ಅವರೇನೋ ಒಂದು ಅವ್ರ ನಿಲುವನ್ನು ತೋರಿಸಿದ್ರು ಅಂತೆ. ಆ ಒಂದು ವಿಷಯದ ಮೇಲೆ ಧ್ರುವಂತ್ ಅವರು ಟ್ರಿಗರ್ ಆಗಿದ್ದಂತೂ ಹೌದು. ಸ್ಪಂದನ ಅವರೇ ಎಲ್ಲಿ ಎಲ್ಲೋ ಒಂದು ಕಡೆ ಅವರು ಸಿಂಪತಿ ಮೇಲೆ ಬಂದಿದ್ದಾರೆ. ಮೊದಲಿಂದ ಎಪಿಸೋಡಿಂದನೂ ನಾವು ನೋಡಿದ್ವಿ. ಯಾಕಂದರೆ ಪ ರಕ್ಷಿತಾ ಮತ್ತು ಮಾಳು ಮತ್ತು ಸ್ಪಂದನ ಅವರನ್ನು ಏನು ಚೂಸ್ ಮಾಡಬೇಕಿತ್ತು ಅಲ್ಲಿ ಫೇರಾಗಿ ನಮಗೂ ಅನಿಸ್ತಿತ್ತು. ಎಲ್ಲೋ ಒಂದು ಕಡೆ ಧನುಷ್ ಅವರು ಒಂದು ಸ್ಟ್ಯಾಂಡ್ ತೊಗೊಂಡ್ರು, ಅವರು ಕಷ್ಟಪಟ್ಟು ಬಂದಿದ್ದಾರೆ ಅಂತ ಹೇಳಿ ಅವರನ್ನು ಉಳಿಸ್ಬೇಕು ಅನ್ನೋ ಒಂದು ಧನುಷ್ ಅವರು ಧ್ವನಿ ಎತ್ತಿದ್ರು.
ಹ್ಮ್
ಆ ಒಂದು ವಿಷಯನೇ ನಿನ್ನೆಯನ್ನು ದ ಧ್ರುವಂತ್ ಅವರು ಧನುಷ್ ಅವ್ರ ಜೊತೆ ಮಾತಾಡ್ತಾ ಹೇಳಿದ್ರು, ನೀವು ಅದ ಆ ದಿವಸ ಏನು ಅವರು ಸ್ಟ್ಯಾಂಡ್ ತೊಗೊಂಡ್ರಿ, ಸಿಂಪತಿ ಮೇಲೆ ನಾವು ತಗೊಂಡಿರೋದು ಹೊರತು ಅಲ್ಲಿ ಪೊಟೆನ್ಷಿಯಲ್ ಆಗಿ ಅವರಿಗೆ ಯಾರಿಗೆ ಚಾನ್ಸ್ ಇತ್ತಂದ್ರೆ ರಕ್ಷಿತಾ ಶೆಟ್ಟಿ ರಕ್ಷಿತಾ ಅವರಿಗೆ ಒಂದು ಅವಕಾಶ ಸಿಗಬೇಕಿತ್ತು.
ಹ್ಮ್
ಆ ಒಂದು ಅವಕಾಶನ ಕಿತ್ಕೊಂಡಿದೆ. ಆ ಧ್ವನಿ ಅವ್ರು ಮತ್ತೊಂದು ತಪ್ಪು ಏನಂದ್ರೆ ಧ್ರುವಂತ್ ಅವ್ರದ್ದು, ಆ ಧ್ವನಿನ ಅವರು ಅದೇ ದಿವಸ ಎತ್ತಬೇಕಿತ್ತು.
ಹೌದು.
ರಕ್ಷಿತಾ ಪರವಾಗಿ ನಿಂತ್ಕೊಂಡಿದ್ರೆ ರಕ್ಷಿತಾ ಅವ್ರ ಮನೆಯಿಂದ ಹೊರಗೋಗೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅನ್ಕೊಂತೀನಿ. ಆದ್ರೆ ಎಲ್ಲೊಂದು ಕಡೆ ಲೇಟಾಗಿ ಅವರಿಗೆ ರಿಯಲೈಸ್ ಆದ್ರು. ನಿನ್ನೆ ಅಂತೂ ಅವರು ಅದೇ ಆ ವಿಷಯದ ಬಗ್ಗೆ ನಿನ್ನೆ ಚರ್ಚೆ ಮಾಡ್ತಾ ಹೇಳ್ಬಿಟ್ರು, ಇಲ್ಲ ಅದನ್ನ ಸಿಂಪತಿಯಿಂದ ಬಂದಿರೋದೇ ಅವರು ಅಂತ.
ಹ್ಮ್
ಎಲ್ಲೋ ಒಂದು ಕಡೆ ಅವರಿಬ್ರದ್ದು ಜಗಳ ಮುಂದೆ ವರಿಯುತ್ತೆ ಅನ್ಕೊಂತೀನಿ, ಧ್ರುವಂತ್ ಅವ್ರದ್ದು ಮತ್ತೆ ಸ್ಪಂದನ ಅವ್ರದ್ದು.
ಹ್ಮ್
ಅವರು ಅದೇ ಒಂದು ಟಾಸ್ಕಿಂದನೂ ಅವರನ್ನ ಹೊರಗಿಳಿಸಿದ್ರು.
ಹ್ಮ್
ಕಾದ್ ನೋಡಬೇಕು, ಮುಂದೆ ಅವ್ರದ್ದು ಜಗಳ ಭಾಳ ಮುಂದುವರಿಯುತ್ತೆ ಅನ್ಕೊಂತೀನಿ.
ಓಕೆ ಓಕೆ ನೇತ್ರ, ಹಾಗೆ ಬಿಗ್ ಬಾಸ್ ನೆನ್ನೆ ಸ್ಪಂದನ ಹಾಗೆ ಮಾಳುಗೆ ಒಂದು ಸ್ಪೆಷಲ್ ಅಧಿಕಾರ ಕೊಡ್ತಾರೆ. ಅಂದ್ರೆ ಫೈನಲಿಸ್ಟ್ಗಳನ್ನ ಬಿಟ್ಟು ಹದಿಮೂರು ಜನ ಏನಿದ್ದಾರೆ ಅವರಲ್ಲಿ ಒಬ್ರನ್ನ ಬ್ಲಾಕ್ ಮಾಡಿ ಅಂತ ಹೇಳಿದಾಗ ಇವರು ಧ್ರುವಂತ್ ಹಾಗೆ ಇನ್ನೊಬ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಯಾರು? ಸತೀಶ್ ಅವ್ರ ನೇಮನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಏನ್ ಅನ್ನಿಸ್ತು?
ಆ, ಹೌದು, ನನಗೆ ಮಾಳೂರು ತಗೊಂಡಿರೋ ಡಿಸಿಷನಲ್ಲಿ ಯಾವುದೇ ಒಂದು ಆ, ಇದಿಲ್ಲ.
ಹ್ಮ್
ಅವ್ರು ಮಾಡೋರು ಕರೆಕ್ಟಾಗೇ ತೊಗೊಂಡ್ರು. ಅಂದರೆ ಸತೀಶ್ ಅವರು, ಹಾಂ ಹೌದು, ಇಷ್ಟು ದಿನ ನಡ್ಕೊಂಡು ಬಂದಿರೋಂಥ ಗೇಮ್ಗಳಲ್ಲಿ ಆಗಿರ್ಬೋದು ಅವ್ರದ್ದು ಎಫರ್ಟ್ ಅಷ್ಟೇನು ಕಾಣಿಸ್ಲಿಲ್ಲ.
ಸತೀಶ್ ಅವ್ರನ್ನ.
ಒಂದು ಟಾಸ್ಕ್ ಅಂತೂ ಕೊಟ್ಟಿದ್ದು ಟೀಮ್ನ ಸೋಲಿಸ್ಬೇಕಂತ ಹೇಳಿ, ಅಂದರೆ ಫಿನಾಲೆಗೆ ಇದು ಮೂರನೇ ಫಿನಾಲೆಗೆ ಬರಬೇಕಾದಾಗ ಅವರು ಅದರಲ್ಲಿಯೂ ತಮ್ಮ ಒಂದು ಕುತಂತ್ರ ಅಂತಲೂ ಹೇಳ್ಬೋದು ಅದನ್ನು.
ಹ್ಮ್
ಈ ಥರದೊಂದು ಟಾಸ್ಕ್ ಆಡಿ ಅವರು ಅದರಲ್ಲೂ ವಿನ್ ಆಗೋಕ್ಕಾಗಲಿಲ್ಲ. ಮತ್ತು ಈಗ ಬರೋಂಥ ಯಾವುದೇ ಗೇಮ್ ಒಳಗೂ ಅವರು ತಮ್ಮನ್ನು ತಾವು ಎಂದೂ ಗುರುತಿಸ್ಕೊಳ್ಳಿಲ್ಲ. ಬರೀ ಮೇಕಪ್ ರೂಮ್, ಮೇಕಪ್ಪು, ವಾಶ್ರೂಮ್ ಈ ಥರದ್ರಲ್ಲೇ ಅವ್ರದ್ದು ದಿನಾನ ಕಳೆದ್ಬಿಟ್ರು. ಅಂಥದ್ರಲ್ಲೂ ಅವರ ಜಂಟಿ ಆಗಿದ್ದಂಥ Chandraprabha ಅವರು ಅವ್ರ ಮೇಲೆ ಅಸಮಾಧಾನನ ವ್ಯಕ್ತಪಡಿಸಿದ್ರು. ಇವೆಲ್ಲನೂ ನೋಡಿದರೆ ಸತೀಶ್ ಅವರು ಈ ಆಟದಿಂದ ಹೊರಗುಳಿದರಲ್ಲಿ ಯಾವುದೇ ಒಂದು ಅನುಮಾನನೂ ಇಲ್ಲ, ಅದರಲ್ಲಿ ಓಕೆ ಇದೆ.
ಹ್ಮ್
ಆದರೆ ಸ್ಪಂದನ ತನ್ನ ಒಂದು ವೈಯಕ್ತಿಕ ನಿರ್ಧಾರನ ಅಲ್ಲಿ ಹೇಳಬಾರ್ದಿತ್ತು. ಅಂದರೆ ಅವರಲ್ಲಿರೋ ಮನ್ ಒಂದು ಮನಸ್ತಾಪನ ಅಲ್ಲಿಗೆ ಬಿಟ್ಟು ಅವ್ರಿಗೆ ಆಟ ಆಡೋಕೆ ಒಂದು ಅವಕಾಶ ಕೊಡಬೇಕಿತ್ತು.
ಓಕೆ,
ಬಟ್ ಇಂಥದ್ದೊಂದು ಚಾನ್ಸ್ ಬಂದಾಗ ಸ್ಪಂದನ ಅದನ್ನು ಎಲ್ಲೋ ಒಂದೊಂದು ವೈಯಕ್ತಿಕವಾಗಿ ತಗೊಂಡು ಅವ್ರನ್ನ ಹಿಂದಿಡು ಹಾಂ ಹಿಂದಿಡೋದ್ರಲ್ಲಿ ಇದು ಮಾಡಿದ್ರು.
ಸೊ ಧ್ರುವಂತ್ನ ಸೆಲೆಕ್ಟ್ ಮಾಡಿದ್ರು ಹಾಂ
ಧ್ರುವಂತರಿಗೂ ಇದರಿಂದ ಭಾಳ ಎಫೆಕ್ಟ್ ಆಯ್ತು.
ಹ್ಮ್
ಸೊ ಇದೊಂದು ಅದೊಂದು ಅಲ್ಲೇ ಆಗಿರೋ ಜಗಳನ ಅವ್ರು ಬಿಟ್ಟು ಬೇರೆ ಒಂದು ಇದಕ್ಕೆ ತಗೊಂಡಿದ್ರೆ ನಡೀತಿತ್ತು. ಬಟ್ ಈ ಟಾಸ್ಕ್ ಅಂತ ವಿಚಾರ ಬಂದಲ್ಲಿ ಇದು ಭಾಳ ದೊಡ್ಡ ಪ್ರಮುಖ ಘಟ್ಟ ಅವ್ರದ್ದು.
ಹ್ಮ್
ಈ ಟಾಸ್ಕ್ಗಳಿಂದನೇ ಅವ್ರದ್ದು ಅಲ್ಲಿ ಅಳಿವು ಉಳಿವು ನಿರ್ಧಾರ ಆಗ್ತೈತಿ.
ಹೌದು, ಡಿಸೈಡ್ ಆಗ್ತಿತ್ತು. ಹ್ಮ್
ಸೊ ನನಗೆ ಈ ಸ್ಪಂದನ ಅಂದ್ ಒಂದು ನಿರ್ಧಾರ ಇಷ್ಟ ಆಗಲಿಲ್ಲ ಅಷ್ಟೆ.
ಓಕೆ ರಘುವೀರ, ಸತೀಶ್ ಅಂಡ್ ಧ್ರುವಂತ್ ಅಂತ ಬಂದಾಗ ಅಂದ್ರೆ ಏನು ಸ್ಪಂದನ ಮತ್ತೆ ಮಾಳು ಅವರಿಬ್ರು ನೇಮ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಅವರು ವೀಕ್ನ ಎಲ್ಲ ಟಾಸ್ಕಿಂದ ಹೊರ ಹೊರಗೆ ಉಳಿಬೇಕಾಗತ್ತೆ, ಬ್ಲಾಕ್ ಮಾಡಿದ್ದಾರೆ. ಸೊ ಅವ್ರು ಮುಂದೆ ಬರೋದಾದ್ರೂ ಹೇಗೆ ಅಂತ?
ಅದು ಅವ್ರಿಗಿರೋದು ಒಂದೇ ಚಾನ್ಸ್ ಅಂದರೆ ಈಗ ಜನಗಳು ಅವರನ್ನು ವೋಟ್ ಮಾಡಿ ಮುಂದೆ ತರಬೇಕು.
ವೋಟ್ ಮಾಡಿನೇ. ಹೌದು. ಹ್ಮ್
ಇವ್ರೇನು ಹೇಳಿದ್ರಲ್ಲ ಸ್ಪಂದನ ಅವರು, ಅವ್ರು ಏನು ನಿರ್ಧಾರ ತಗೊಂಡಿರೋದು ತಪ್ಪು ತಪ್ಪಂತ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಪರ್ಸ್ನಲ್ ಆಗಿ ಅವರು ಏನು ಅದು ಅವ್ರೇನು ಇದು ಕೊಟ್ರಲ್ಲ, ಅವ್ರ ಒಪಿನಿಯನ್ ಏನು ಕೊಟ್ರಲ್ಲ ಅದು ತಪ್ಪಿರ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್
ಆದರೆ ಅವ್ರ ನಿರ್ಧಾರ ತಪ್ಪಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಧ್ರುವಂತ್ ಅವರು ಸ್ಟ್ರಾಂಗ್ ಕಂಟೆಂಡರೇ ಆಗಿರ್ಬೋದು, ಮುಂದೆ ಸ್ಪಂದನ ಅವರಿಗೂ ಅವ್ರು ಮುಳುವಾಗ್ಬೋದು ಅನ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಆ ಒಂದು ವಿಷಯದಲ್ಲಿ ಅವರು ಹೊರಗಿಟ್ಟು ಅವರನ್ನ ಆಟದಲ್ಲಿ ವೀಕ್ ಮಾಡೋ ಒಂದು ಸ್ಟ್ರಾಟಜಿನ ಅವರು ಮುನ್ ಮಾಡಿದ್ದಾರೆ ಸ್ಪಂದನ ಅವರು.
ಹ್ಮ್
ಅದು ತಪ್ಪಂತ ಹೇಳೋಕ್ಕಾಗಲ್ಲ, ಅವ್ರ ಆಟ ಅದು, ಅವರಿಗೆ ಏನು ಅನ್ಸುತ್ತೆ ಅದನ್ನ ಹೇಳಿದ್ದಾರೆ. ಒಪಿನಿಯನ್ ಕೊಡೋದ್ರಲ್ಲಿ ಅವರು ತಪ್ಪು ಎಡವಿದ್ದಾರೆ ಅಂತಾನು ಹೇಳ್ಬೋದು. ಅವರು ಪರ್ಸ್ನಲ್ ಆಗಿ ಒಪಿನಿಯನ್ ಹೇಳಿರೋದು ತಪ್ಪು ಅನ್ಕೊಂತೀನಿ. ಆದರೆ ಆಟ ಅವರು ಮುಂದೆ ಅವರಿಗೆ ಧ್ರುವಂತ್ ಅವರಿಗೆ ಒಂದು ಹಿಂದಿಡಬೇಕಂತಾನೆ ಅವರು ಆ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತೀನಿ ನನ್ನ ಪ್ರಕಾರ.
ಓಕೆ, ಸೊ ನೇತ್ರ, ಇನ್ನು ಸತೀಶ್ ಹೇಳ್ತಾರೆ, ಅಂದ್ರೆ ಯಾವಾಗ ಅಲ್ಲಿಂದ ಬ್ಲಾಕ್ ಅಂತ ಹೇಳಿ ಅನೌನ್ಸ್ ಆಗುತ್ತೋ ಆ ಟೈಮಲ್ಲಿ ಹೇಳ್ತಾರೆ, ಅಬ್ಬಾ ಸದ್ಯ ಬ್ಲಾಕ್ ಆಗಿದ್ದೆ ಒಳ್ಳೇದಾಯ್ತು, ಆಟದಲ್ಲಿ ಸೋಲೋದಾದ್ರೂ ತಪ್ಪು ಅಂತ ಹೇಳಿ.
ಹಾಂ
ಅಂತ ಅಂದ್ರ ಮೇಲೆ ಅವ್ರು ಬಿಗ್ ಬಾಸ್ ಮನೆಗೆ ಬಂದಿದ್ ಯಾಕೆ ಅಂತ
ಹೌದು, ಅವರು ಒಂಥರ ಹೆಂಗಂದರೆ ಈ ತ ಇವಾಗ ಒಂದು ಮಾತಾಡಿರ್ತಾರೆ, ಈ ನೆಕ್ಸ್ಟ್ ಟೈಮಿಗೆ ಆ ಮಾತಿರಲ್ಲ.
ಹ್ಮ್
ನಿನ್ನೆ ಗಿಲ್ಲಿ ನಟ ಅವರು ಕುಂದಿರ್ಸಿ ಹೇಳ್ತಿರ್ತಾರೆ, ಹಾಂ ಆ ಆ ಟೈಮ್ನಲ್ಲಿ ಈ ಮಾತು ಹೊರಗೆ ಬರುತ್ತೆ, ಮತ್ತು ಅವರಿಗೆ ಎಲ್ಲ ತಿರುಚಿ ಹೇಳುವಂಥ ಮಾತುಗಳಾಗತ್ತೆ.
ಹೇಳ್ತಾ ಇರ್ತಾರೆ. ಹೌದು ಹೌದು. ಹ್ಮ್
ಈ ಥರ ನೋಡಿದಾಗ ಎಲ್ಲೋ ಅವ್ರು ನಾಟಕೀಯವಾಗಿ ಆಟ ಆಡ್ತಿದ್ದಾರೇನೋ ಅನಿಸ್ತೈತಿ.
ಹ್ಮ್ ಅಲ್ಲಿ ಕಾಂಪಿಟೇಷನ್ ಎಲ್ಲಿ ಬರುತ್ತೆ ಅಂತ.
ಹೀಗೆಲ್ಲ ಮಾಡಿದರೆ ಅಲ್ಲಿ ಆಟ ಆಡೋ ಹಾಂ ಹೌದು, ಕಾಂಪಿಟೇಷನ್ ಇಲ್ಲದೇ ಅವರು ಪಾರಾಗೋದು ಕ್ಷೇಮವಲ್ಲ.
ಹ್ಮ್
ಅವ್ರು ಆಟ ಆಡ್ಬೇಕು, ತಮ್ಮತನನ ತಾವು ತೋರಿಸ್ಕೋಬೇಕು. ಬಟ್ ಇದೊಂದು ವಿಚಾರದಲ್ಲಿ ಅವ್ರ ಆಟ ಅಂದಿದ್ದು ನಿಜಾನೇ, ಸದ್ಯ ನಾಮಿನೇಟ್ ಆಗೋದಾದ್ರೂ ತಪ್ಪುತ್ತೆ, ಅಂದರೆ ಆಟದಲ್ಲಿ ಸೋಲೋದಾದ್ರೂ ತಪ್ಪುತ್ತೆ ಅಂತ ಇದೊಂದು ಮಾತು ಹೇಳ್ತಾರೆ, ಆಮೇಲೆ ಅದನ್ನು ತಿರುಚಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಆಟ ಎಲ್ಲ ಅಲ್ಲಿ ಬಿಗ್ ಬಾಸ್ ಮನೆಯೊಳಗೆ ನಡೆಯಲ್ಲ. ಮತ್ತು ಹೀಗೆಲ್ಲ ಆಟ ಆಡಿದ್ರೆ ಅಲ್ಲಿ ಉಳಿಯೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ತಮ್ಮ ಒಂದು ಹೇರ್ ಕೇರ್, ಸ್ಕಿನ್ ಕೇರ್ ಇದರಿಂದ ಮಾತ್ರ ಅಲ್ಲಿ ಆಟ ಉಳ್ಕೊಳಕ್ಕೆ ಆಗಲ್ಲ ಅಷ್ಟೆ.
ಹೌದು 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 ಖಂಡಿತ. ಹಾ, ಓಕೆ. ಸೊ ರಘುವೀರ್ ಏನ್ ಹೇಳ್ತೀರಾ? ಅವ್ರು ಹೇಳಿದ್ ಸರಿನಾ?
ಹಾಂ ಹೌದು, ಸತೀಶ್ ಅವರು ಎಲ್ಲೊಂದು ಕಡೆ ಅವ್ರು ಹಿಂದುಳಿತಾ ಇರೋದು ಅವ್ರಿಗೆ ಮುಳುವಾಗುತ್ತೆ. ಯಾಕಂದರೆ ಮುಳುವಾಗುತ್ತೆ, ಯಾಕಂದ್ರೆ ಮೂರನೇ ವಾರಕ್ಕೆ ಫಿನಾಲೆ, ಮತ್ತೆ ಪದೇ ಪದೇ ಅವ್ರಿಗೆ ವಾರ್ನಿಂಗ್ ಬರ್ತಾ ಇರೋದೇನೋ ಮಾಸ್ ಎವಿಕ್ಷನ್ ಆಗ್ತಿದೆ, ಅಲ್ಲಿ ಅವ್ರು ಎಚ್ಚೆತ್ಕೊಳ್ಬೇಕಿತ್ತು.
ಅವ್ರ ಮಾತುಗಳೇ ಅವ್ರಿಗೆ ಮುಳುವಾಗ್ತಿದ್ಯಾ ಅಂತ? ಹಾ, ಹೌದು.
ಎಲ್ಲೋ ಒಂದು ಕಡೆ ಅವ್ರು ಆಡಿರೋ ಮಾತು ಅದು ನನಗೂ ಸರಿ ಅನ್ಸಲ್ಲ ಅನ್ಕೊಂತೀನಿ.
ಹಾ
ಯಾಕಂದ್ರೆ ಹೌದು, ಬ್ಲಾಕ್ ಮಾಡಿರೋದು ಚಲೋ ಆಯಿತು ಅಂತ ಹೇಳಿರೋದು ತಪ್ಪು ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಬೇಕಾಗಿರೋದು ಚಾನ್ಸ್, ಅವಕಾಶಗಳು ಬೇಕು. ಎಷ್ಟು ಅವಕಾಶ ಸಿಗುತ್ತೋ ಅಷ್ಟು ಕಡಿಮೆನೆ ಅನ್ಕೊಂತೀನಿ.
ಹ್ಮ್ ಹೌದು.
ಯಾಕಂದ್ರೆ ತುಂಬಾ ಜನ ಹದಿಮೂರು ಜನ ಏನೋ ಆಡ್ತಾ ಇದ್ದಾರೆ, ಹದಿಮೂರು ಜನಗಳಲ್ಲಿ ಗೆದ್ದು ಫೈನಲ್ ಕಂಟೆಂಡರ್ ಆಗಬೇಕು ಅನ್ನೋ ಒಂದು ಏನು ಆಟ ನಡೀತಾ ಇರ್ಬೇಕಾದ್ರೆ ಇವ್ರು ಎಲ್ಲೋ ಒಂದ್ ಕಡೆ ಹಿಂದುಳಿತಾರೆ ಅಂದ್ರೆ ಅದು ತಪ್ಪು, ಅವರಿಗೆ ಅದು ಹೊಡ್ತಾ ಅಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಎವಿಕ್ಷನ್ ಆಗ್ಬೋದು ಈ ವಾರ, ಗುಂಪು ಗುಂಪಾಗಿ ಅಂದ್ರೆ ಸತೀಶ್ ಅವರು ಹೋಗೋ ಚಾನ್ಸಸ್ ಇರುತ್ತೆ. ಎಲ್ಲೋ ಒಂದ್ ಕಡೆ ಅವರಿಗೆ ಅವ್ರು ಏನ್ ಸ್ಟ್ಯಾಂಡ್ ತಗೊಬೇಕು ಆ ಜಾಗದಲ್ಲಿ ಅವ್ರು ತಗೊಳ್ತಿಲ್ಲ.
ತಗೊಳ್ತಾ ಇಲ್ಲ, ಸಿಕ್ಕಿರೋ ಆಪರ್ಚುನಿಟಿನ ಅವ್ರು ಸರಿಯಾಗಿ ಯೂಸ್ ಮಾಡ್ಕೊಳ್ತಿಲ್ಲ.
ಆ ಹೌದು, ಗಿಲ್ಲಿ ನಟ ಅವರು ಅವರನ್ನ ಏನು ಹೇಳ್ತಾ ಇದ್ರು ಅವ್ರ ಮಾತಿಗೂ ಅವ್ರು ಬಗ್ತಾ ಇಲ್ಲ, ರೆಸ್ಪಾಂಡ್ ಕೂಡ ಮಾಡ್ತಾ ಇಲ್ಲ.
ಹಾ, ಸರಿಯಾಗಿ ರೆಸ್ಪಾಂಡ್ ಕೂಡ ಮಾಡ್ತಿರ್ಲಿಲ್ಲ. ಹ್ಮ್
ಎಲ್ಲೊಂದ್ ಕಡೆ ಅವ್ರ ಆಟನ ಅವ್ರು ಹಾಳು ಮಾಡ್ಕೊಂಡ್ರು ಅನ್ಕೊಂತೀನಿ.
ಓಕೆ ನೇತ್ರ, ಇನ್ನು ಫಸ್ಟ್ ರೌಂಡ್ ಆದ್ರ ಮೇಲೆ ಸೇವ್ ಮಾಡುವಂತ ಟಾಸ್ಕ್ ಇರುತ್ತೆ. ಸೊ ಯಾರು ಯಾರನ್ನು ಸೇವ್ ಮಾಡಿದ್ದು ನಿಮ್ಮ ಪ್ರಕಾರ ಸರಿ ಅಂತ ನಿಮ್ಗೆ ಅನ್ನಿಸ್ತು?
ಹೌದು, ಅದರಲ್ಲಿ ಅವರವರೇ ಹುಡುಗಿಯರು ಮೊದಲೇ ಮಾತಾಡ್ಕೊಂಡಿರ್ತಾರೆ.
ಹೌದು.
ಅಂದ್ರೆ ಕಾವ್ಯ ಬಂದು ನಾವು ನಾವೇ ಮಾತಾಡ್ಕೊಳ್ಳೋಣ ಅಂತ ಅವ್ರು ಹೇಳಿರ್ತಾರೆ.
ಹ್ಮ್
ಆದರೆ ಅಲ್ಲಿ ಕಾವ್ಯ ಅವರು ತಮ್ಮ ಡಿಸಿಷನ್ಗೆ ಬದ್ಧಾಗಿಲ್ಲ ಅನ್ನೋದಕ್ಕಿಂತ ಅವ್ರು ಆ ಮಾತನ್ನ ಮುಂದೆ ತೊಗೊಂಡು ಹೋಗಲಿಲ್ಲ. ಅಲ್ಲಿಗೆ ಅವರು ಹೇಳಿದ್ರು ಬಿಟ್ಟು ಮತ್ತೆ ಹೋದ್ರು. ಆಮೇಲೆ ಧ್ರುವಂತ್, ಧನುಷ್ ಮತ್ತು ಅಭಿಷೇಕ್ ಅವರ ಟೀಮ್ ಒಳಗೆ ಮತ್ತೊಂದು ಚರ್ಚೆ ಆಗುತ್ತೆ. ಅವ್ರು ಆಲ್ರೆಡಿ ಮೊದಲೇ ಹೇಳಿರ್ತಾರೆ, ನಾನು ಗಿಲ್ಲಿ ಮಾತು ಮೇಲೆ ಆಮೇಲೆ ಹೇಳ್ತೀನಿ ಅಂತ ಹೇಳಿ.
ಹ್ಮ್
ಬಟ್ ಇವರು ಏನು ಅನ್ಕೊಂಡ್ಬಿಟ್ಟಿರ್ತಾರೆ, ಮಂಜು ಭಾಷಿಣಿ, ರಾಶಿಕಾ, ಅಶ್ವಿನಿ ಅವರು ತಮ್ಮದೇ ಒಂದು ಡಿಸಿಷನ್ನ ತಾವು ತಗೊಂಡು, ಹಾಂ ಕಾವ್ಯನೂ ನಮ್ಮ ಜೊತೆಗಿದ್ದಾಳೆ ಅನ್ನೋ ಒಂದು ನಿರ್ಧಾರದ ಮೇಲೆ ಅವರು ತಮ್ಮ ಆಟನ ಚಾಲೂ ಮಾಡಿರ್ತಾರೆ.
ಹೌದು.
ಬಟ್ ಅಲ್ಲಿ ಆಲ್ರೆಡಿ ಕಾವ್ಯ ಅವ್ರಿಗೆ ಪಕ್ಕ ಓಕೆ ಅಂದಿರಲ್ಲ.
ಹ್ಮ್
ಹೀಗಾಗಿ ಅವ್ರನ್ನ ಮಧ್ಯಾಹ್ನ ಒಂದು ಡಿಸಿಷನ್ ರಾಂಗ್ ಆಗಿ ಬಂದು Chandraprabha ಅವ್ರನ್ನ ಕಾವ್ಯ ಸೆಲೆಕ್ಟ್ ಮಾಡಿಬಿಡ್ತಾರೆ.
ಇವರು ಅಶ್ವಿನಿ ಅವರು ಅಶ್ವಿನಿ ಎಸ್ ಎನ್ ಅವರು ಹೊರಗೆ ಹೊರಗುಳಿತಾರೆ.
ಎಸ್ ಎನ್ ಅವ್ರು ಹಾಗೆ ಉಳ್ಕೊಳ್ತಾರೆ. ಹೌದು. ಹ್ಮ್
ಇದರಿಂದ ಎಲ್ಲೋ ಒಂದು. ಆದರೆ ನನಗೇನಂದರೆ ಕಾವ್ಯ ಅವರು ನಿರ್ಧಾರ ತಗೊಂಡಿಲ್ಲ, ಇದನ್ನು ನಾನು ಒಪ್ತೀನಿ.
ಹ್ಮ್
ಹಾಗಂತ ಹೇಳಿ ಕಾವ್ಯ ಅವರೇ ಈ ಆಟಕ್ಕೆ ಅವ್ರಿಗೆ ಮುಳುವಾದರು ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಆದರೆ ನನಗೊಂದು ಅಸಮಾಧಾನ ಏನಂದರೆ ಚಂದ್ರಪ್ರಭಾ ಅವ್ರನ್ನ ಸೆಲೆಕ್ಟ್ ಮಾಡಿರೋದು. ಅಂದರೆ ಇವ್ರು ಈ ದಿನದಿಂದ ನೋಡ್ಕೊಂಬಂದಂಗೆ ಚಂದ್ರಪ್ರಭಾ ಅವ್ರದ್ದು ಗೇಮ್ ಒಳಗೆ ಅಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ.
ಹ್ಮ್ ಓಕೆ
ಹೌದು, ಅವ್ರಿಗೆ ಟಾಸ್ಕ್ ಸಿಕ್ಕಿತ್ತು, ಬಟ್ ಅವ್ರನ್ನ ಅವ್ರು ಎಲ್ಲೂ ಪ್ರೂವ್ ಮಾಡ್ಕೊಲಿಲ್ಲ ನನ್ನ ಪ್ರಕಾರ.
ಹ್ಮ್
ಅವ್ರನ್ನ ಬಿಟ್ಟು ಬೇರೆ ಯಾವ್ದ ಯಾರಾದ್ರೂ ಸೆಲೆಕ್ಟ್ ಮಾಡ್ಕೋಬೋದಿತ್ತಂತ.
ಓಕೆ, ಸೊ ರಘುವೀರ್ ಏನು ಹೇಳ್ತೀರಾ? Because Ashwini S ಅನ್ನ ಯಾರೂ ಸೇವ್ ಮಾಡೋದಿಲ್ಲ. ನೀವು ಹೇಳ್ತಾ ಇದ್ರಿ ಎಪಿಸೋಡ್ ಸ್ಟಾರ್ಟ್ ಆದಲ್ಲಿಂದನೂ ಕೂಡ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರೇನೆ ಕಾವ್ಯ ಅಂತ ಹೇಳಿ. ಕಾವ್ಯ ಅವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ಕೊಂಡಿದ್ರ ಅಥವಾ ಏನಾದರೂ ಒಂದು ಸಿಚುಯೇಷನ್ಗೆ ಅದನ್ನ ಸರಿ ಮಾಡೋದಕ್ಕೋಸ್ಕರ ಅವ್ರು ಆ ರೀತಿ ಆಟ ಆಡಿದ್ರ?
ಇಲ್ಲ, ನನಗೆ ನಿನ್ನೆನೂ ಕಾವ್ಯ ಅವ್ರದ್ದು ತಪ್ಪಂತ ನನಗೆಲ್ಲೂ ಅನಿಸೇ ಇಲ್ಲ. ಅವ್ರು ಅವ್ರ ಆಟ ಅವ್ರು ಆಡಿದ್ದಾರೆ.
ಓಕೆ.
ನಾವು ನಿನ್ನೆ ಎಪಿಸೋಡ್ ನೋಡಬೇಕಾದ್ರೂ ನಾವು ನೋಡಿದ್ವಿ, ಅವ್ರು ಏನು ಬಿಗ್ ಬಾಸ್ ಒಂದು ಚಾನ್ಸ್ ಕೊಡ್ತಲ್ಲ, ನೀವು ಮೈತ್ರಿಯಾಗಿ ಒಂದು ನಿಮ್ಮ ಈ ಆಟನ ಆಡಬೇಕು ಅಂತ.
ಹ್ಮ್
ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಒಂದು ಗ್ರೂಪ್ ಡಿಸ್ಕಷನ್ ಮಾಡ್ತಾ ಇರಬೇಕಾದ್ರೆ ಕಾವ್ಯ ಅವರು ಹೇಳಿರೋದಂತೂ ಸತ್ಯ, ಒಟ್ಟಿಗೆ ಆಡೋಣ, ಇದು ಮೈಂಡ್ ಗೇಮ್ ಆಟ.
ಹಾ ಹೌದು, ಅವ್ರು ಹೇಳಿರೋದು ಸತ್ಯ ಅಂತ ಹೇಳಿ ಒಪ್ಕೊಳ್ತಿದ್ದೀರಾ, ಬಟ್ ಅವ್ರು ಅದನ್ನ ಯಾಕೆ ಫಾಲೋ ಮಾಡಿಲ್ಲ?
ಹಾಂ ಹಾಂ ಒಪ್ಕೊಂತ ಅದೇ ಹೇಳ್ತಿದ್ದೇನೆ.
ಹ್ಮ್
ಅದು ಹೇಗಂದ್ರೆ ಮುಂದೆ ಅವ್ರು ಏನಂತಾರೆ, ಮೈತ್ರಿಯಾಗಿ ಆಟ ಆಡೋಣ ಅಂತ ಹೇಳಿ ಒಂದು ಗುಂಪು ಹತ್ರ ಮಾತಾಡ್ತಿದ್ರು. ಅಲ್ಲಿ ಆಲ್ಮೋಸ್ಟ್ ಫಿಮೇಲ್ ಕಂಟೆಸ್ಟೆಂಟೇ ಇದ್ರು. ಅಲ್ಲಿ ಮಂಜು ಭಾಷಿಣಿ, ರಾಶಿಕಾ, ಅಶ್ವಿನಿ ಅವರಿದ್ರು.
ಹೌದು. ಹ್ಮ್
ಒಂದು ಕಡೆ ಅದು ಆ ಒಂದು ಸನ್ನಿವೇಶದಲ್ಲಿ ಮಾತಾಡ್ಬೇಕಾದ್ರೆ ಅಭಿಷೇಕ್ ಅವರು ಬಂದು ಕಾವ್ಯ ಅವರನ್ನ ಮಾತಾಡಿಸ್ತಾರೆ.
ಹ್ಮ್
ಆ ಮಾತಾಡಿದಂಥ ಸಂದರ್ಭದಲ್ಲಿ ಅವರು ಆ ಗುಂಪಿಂದ ಅಲ್ಲಿಂದಾನೇ ಹೊರಗೆ ಬರ್ತಾರೆ. ಅಂದ್ರೆ ಹೊರಗೆ ಬಂದ್ರೆ ಅಂದ್ರೆ ಆ ಒಂದು ಡಿಸ್ಕಷನ್ ಅಲ್ಲಿಂದ ಹೊರಗೆ ಬಂದು ಇಲ್ಲೊಂದು ಮತ್ತೊಂದು ಡಿಸ್ಕಷನ್ ನಡೀತಾ ಇರುತ್ತೆ. ಈ ಒಂದು ಡಿಸ್ಕಷನ್ ಅಲ್ಲಿ ಯಾರ್ಯಾರು ಇರ್ತಾರೆ ಅಂದ್ರೆ ಧನುಷ್ ಅವರು, ಮತ್ತೆ ಚಂದ್ರಪ್ರಭಾ ಅವರು, ಮತ್ತೆ ಅಭಿಷೇಕ್ ಅವರು, ಇವರೊಂದು ಗುಂಪಾಗುತ್ತೆ.
ಹ್ಮ್
ನಾವು ಅದನ್ನ ನಾವು ಆಮೇಲೆ ನೋಡ್ಬೇಕಾಗತ್ತೆ. ಅಂದ್ರೆ ಅವರು ಚಂದ್ರಪ್ರಭಾನ ಯಾಕೆ ಸೇವ್ ಮಾಡ್ತಾರೆ ಅನ್ನೋದಕ್ಕೂ ಉತ್ತರ ಇಲ್ಲೇ ಇರುತ್ತೆ. ಏನಂದ್ರೆ ಅವರು ಗುಂಪಾಗಿ ಆಡ್ತಾ ಇದ್ದಾರೆ. ಮೈತ್ರಿ ಅಂತ ಹೇಳಿದ ಮೇಲೆ ಅವರು ಯಾರನ್ನ ಯಾರು ಸೇವ್ ಮಾಡ್ಬೋದಾಗಿತ್ತು. ಆ ಒಂದು ಗ್ರೂಪ್ನಲ್ಲಿ ಯಾರ್ಯಾರು ಇದ್ರಂದ್ರೆ ಧನುಷ್, ಗಿಲ್ಲಿ ನಟ, ಕಾವ್ಯ ಅವರು, ಮತ್ತೆ ಇವರು ಕಾವ್ಯ ಅವರು, ಮತ್ತೆ ಧನುಷ್ ಅವರು, ಇವ್ರು ನಾಲ್ಕು ಮ ಅಭಿಷೇಕ್ ಅವರು, ಈ ಒಂದುಗಳಲ್ಲಿ ಇವು ಇಷ್ಟು ಜನಗಳಲ್ಲಿ ಅವರು ಒಬ್ರನ್ನೊಬ್ರು ಸೇವ್ ಮಾಡ್ಕೊಂಡ್ರು. ಅವರು ಚಂದ್ರಪ್ರಭಾನ ಯಾಕೆ ಸೇವ್ ಮಾಡಬೇಕಿತ್ತು, ಅವರು ಗಿಲ್ಲಿ ನಟನೇ ಯಾಕೆ ಸೇವ್ ಮಾಡಬೇಕಿತ್ತು ಅಂತ ಅದ್ರಲ್ಲಿ ಪ್ರಶ್ನೆ ಮೂಡಲ್ಲ. ಯಾಕಂದ್ರೆ ಅವ್ರು ಒಬ್ಬರಿಗೆ ಒಬ್ಬೊಬ್ಬರು ಮಾತಾಡ್ಕೊಂಡು ಅವರು ಸೇವ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಮೈತ್ರಿ ಅವ್ರ ಪ್ರಕಾರ.
ಹ್ಮ್
ಈಗ ನಾವು ಅದನ್ನೇ ನಾವು ಎಲ್ಲಿ ನೋಡಿದ್ದೆ ಅಂದ್ರೆ ಮಲ್ಲಮ್ಮ ಮತ್ತೆ ಜಾನ್ವಿ ಅವರು ಮತ್ತೆ ರಕ್ಷಿತಾ ಅವರು, ಇವ್ರು ಮೂರು ಒಬ್ಬೊಬ್ರು ಒಬ್ಬರು ಓಟ್ ಹಾಕೋ ಒಬ್ಬೊಬ್ರು ಸೇವ್ ಮಾಡ್ಕೊಂಡ್ಬಿಟ್ರು.
ಹೌದು ಹೌದು.
ಆದ್ರೆ ಎಲ್ಲಿ ಎಡವಿದ್ದು ಅಶ್ವಿನಿ ಅವರೇ ಎಡವಿದ್ದು ಅನ್ಕೊಂತೀನಿ.
ಹ್ಮ್
ಅಶ್ವಿನಿ ಅವರು ಈ ಕಾವ್ಯ ಅವ್ರ ಮಾತ್ ಮೇಲೆ ನಿಲ್ಬೇಕಿದ್ರೆ ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ಕಾವ್ಯ ಅವ್ರನ್ನ ಸೇವ್ ಮಾಡ್ಬೇಕಿತ್ತು. ಅವರು ರಾಶಿಕಾ ಅವ್ರನ್ನ ಸೇವ್ ಮಾಡಿದ್ರು. ಅಲ್ಲಿ ಅವ್ರಿಗೆ ಚಾ ಗೊತ್ತಿತ್ತು ಅವರು ರಾಶಿಕಾ ಅವರು ಮಂಜು ಭಾಷಿಣಿ ಅವ್ರನ್ನೇ ಸೇವ್ ಮಾಡ್ತಾರೆ, ಮಂಜು ಭಾಷಿಣಿ ಅವರು ಅಶ್ವಿನಿ ಅವರನ್ನ ಸೇವ್ ಮಾಡೋಕ್ಕಾಗಲ್ಲ ಅಂತಾನು ಅಶ್ವಿನಿ ಅವ್ರ ತಲೆಯಲ್ಲಿ ಇತ್ತು.
ಹೌದು ಹೌದು.
ಆದ್ರೆ ಅಶ್ವಿನಿ ಅವರೇ ಇಲ್ಲಿ ಎಡವಿದ್ರು ಅನ್ಕೊಂತೀನಿ.
ಓಕೆ.
ಕಾವ್ಯ ಅವ್ರದ್ದು ಎಲ್ಲೋ ಒಂದ್ ಕಡೆ ಆಟ, ಅವ್ರ ಆಟ ಕರೆಕ್ಟಾಗಿ ಆಡಿದ್ರು. ಯಾಕಂದ್ರೆ ಜಾನ್ವಿ ಅವರು ನಿನ್ನೆ ಹೇಳಿದ್ರು, ಈ ಡಿಸ್ಕಷನ್ ಅಲ್ಲಿ ಕಾವ್ಯ ಅವ್ರದ್ದು ಬರೋದೇ ಇಲ್ಲ. ಯಾಕಂದ್ರೆ ಅವರು ಆವಾಗಲೇ ಧನುಷ್ ಅವ್ರ ಜೊತೆ ಸೇರ್ಕೊಂಡಿದ್ರು, ಅವರೊಂದು ಮೈತ್ರಿ ಒಂದು ಮೈತ್ರಿಯನ್ನು ನಡ್ಸ್ಕೊಂಡ್ಬಿಟ್ಟಿದ್ರು.
ಓಕೆ, ಸೊ ನಿಮ್ಮ ಫೇವ್ರೆಟ್ನ ಸ್ಪರ್ಧಿನ ನೀವು ಬಿಟ್ಕೊಡಲ್ಲ ಅಂತ ಆಯಿತು.
ಬಿಟ್ಕೊಡಲ್ಲ ಅಂದ್ರೆ ಅವ್ರು ತಪ್ಪಿಲ್ಲ ಅನ್ಕೊಂತೀನಿ.
ಓಕೆ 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 ಸರಿ. ನೇತ್ರ, ಇನ್ನು ನಿನ್ನೆ ಉಸ್ತುವಾರಿ ಬಗ್ಗೆ ಏನು ಹೇಳ್ತೀರಾ? ಸರಿಯಾಗಿ ಮ್ಯಾನೇಜ್ ಮಾಡಿದ್ರು ಅಂತ ಅನ್ಸುತ್ತಾ ನಿಮಗೆ?
ಹಾಂ ಹೌದು, ಧ್ರುವಂತ್ ಅವರಿಗೆ ಮತ್ತು ಸತೀಶ್ ಅವರಿಗೆ ಕೊಟ್ಟಲ್ಲಿ ಧ್ರುವಂತ್ ಅವರು ಮುಂದೆ ನಿಂತು ತಮ್ಮ ಉಸ್ತುವಾರಿಯನ್ನು ಎಲ್ಲಾನು ನೀಟಾಗಿ ನಿಭಾಯಿಸಿದ್ರು.
ಹ್ಮ್
ಹಿಂದೆ ಆದಂತೆ ಉಸ್ತುವಾರಿಗಳಿಂದ ಯಾವುದೇ ತಪ್ಪಾಗಿರಲಿಲ್ಲ.
ಹೌದು.
ಈ ಈ ಥರ ಈ ಸರಿಯ ಧ್ರುವಂತ್ ಅವರು ತಮಗೆ ಕೊಟ್ಟಿರೋಂಥ ಟಾಸ್ಕಿಂದ ಅವ್ರನ್ನ ಹೊರಗಿಟ್ಟರು. ಯಾವುದೇ ಒಂದು ಬೇಜಾರು ಇಲ್ಲದೇನೆ ತಮ್ಮ ಒಂದು ಉಸ್ತುವಾರಿನ ನೀಟಾಗಿ ನಿಭಾಯಿಸ್ಕೊಂಡು ಹೋದರು.
ಹ್ಮ್ ಹ್ಮ್
ಯಾರಿಗೆ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡಬೇಕು ಅಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟರು.
ಕರೆಕ್ಟ್ ಟೈಮಿಗೆ ಕೊಟ್ಟರು.
ಹಾಂ, ಸ್ಪರ್ಧಿಗಳಿಗೆ ಹೆಂಗೆ ಉತ್ಸಾಹ ನೀಡಬೇಕು ಅದೇ ಥರನಾಗಿಯೇ ನೀಡಿದರು.
ಹೌದು. ಹ್ಮ್
ಯಾರಿಗೂ ಫೇವರಿಸಮ್ ಮಾಡಲಿಲ್ಲ. ಯಾರ ಕಡೆನೂ ನೀ ಒಂಟಿ ಜಂಟಿ ಅನ್ನೋದು ಯಾವುದೊಂದೂ ತಲೆಯಲ್ಲಿ ಇಟ್ಕೊಳ್ದೆ ಕೇವಲ ಒಬ್ಬ ಸ್ಪರ್ಧಿ ಒಬ್ಬ ಫಿನಾಲಿಸ್ಟಿಗೆ ಹೋಗ್ತಾರೆ ಅನ್ನೋದು ಒಂದೇ ತಲೆಯಲ್ಲಿ ಇಟ್ಕೊಂಡು ಎಲ್ರಿಗೂ ನ್ಯಾಯಯುತವಾಗಿಯೇ ಉಸ್ತುವಾರಿನ ನಡೆಸ್ಕೊಟ್ರು.
ಓಕೆ
ಇವತ್ತು ಸ್ವಲ್ಪ ಎಲ್ಲೋ ಒಂದು ಅಡೆತಡೆ ಉಂಟಾಗಬಹುದು ಅನ್ನೋದು ಒಂದು ವಿಚಾರ ಇದೆ. ಅದನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದು ನೋಡಬೇಕು.
ಓಕೆ
ಆದರೆ ಈ ನಿನ್ನೆ ನಡೆದಂಥ ಎಪಿಸೋಡ್ನಲ್ಲಿ ಧ್ರುವಂತ್ ಅವರು ಅವರಿಗೆ ಕೊಟ್ಟಿರುವಂಥ ಒಂದು ಉಸ್ತುವಾರಿನ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಬಂದಿದ್ರು.
ಹ್ಮ್ ಹೌದು. ಹ್ಮ್ ಓಕೆ. ಸೊ ಇನ್ನು ಮಂಜು ಭಾಷಿಣಿ ಮತ್ತೆ ಮಲ್ಲಮ್ಮ ಅಂತ ಬಂದಾಗ ಅವರು ಸೆಕೆಂಡ್ ರೌಂಡ್ನಲ್ಲಿ ಆಟದಿಂದ ಹೊರಗುಳಿತಾರೆ. ಸೊ ಹೆಂಗೆ ಮುಂದೆ ಬರೋದು ಅಂತ, ಯಾಕೋ ಪ್ರತಿ ಸಲ ಹಿಂದುಳಿತಾ ಇದ್ದಾರಲ್ಲ ಅಂತ ಹೇಳಿ. ಸೊ ಅವ್ರಿಗೆ ನೆಕ್ಸ್ಟ್ ಇದೇ ಮುಳುವಾಗತ್ತಾ?
ಹೌದು, ಅದೇ ನಾವು ಈಗ ಏನು ಕೇಳ್ತಾ ಬಂದಿದ್ವಿ, ಮೂರನೇ ವಾರನೇ ಫಿನಾಲೆ ಅಂತ ಹೇಳ್ತಾ ಬಂದಿದ್ದಾರೆ.
ಹೌದು. ಹ್ಮ್
ಅದರಲ್ಲಿ ಅವರು ಇದರಲ್ಲಿ ಅವ್ರ ಆಟನ ಪ್ರೂವ್ ಮಾಡಿ ಮುಂದುವರಿಬೇಕಾಗಿದ್ದು, ಅವರು ಮುಂದುವರಿಲೇಬೇಕಿತ್ತು. ಅವ್ರಿಗೆ ಲಾಸ್ಟ್ ಚಾನ್ಸ್ ಅಂತಲೇ ಹೇಳಿದರು, ಇದು ಕೊನೆ ಅವಕಾಶ ಅಂತಲೇ ಬಿಗ್ ಬಾಸ್ ವಾರ್ನಿಂಗ್ ಕೊಟ್ಟಿದ್ರು. ಟಾಸ್ಕಲ್ಲಿ ಎಲ್ಲೋ ಒಂದು ಕಡೆ ಹಿಂದುಳಿದಿರೋದು ಮುಳುವಾಗುತ್ತೆ ಅನ್ಕೊಂತೀನಿ ಮಂಜು ಭಾಷಿನಿ ಅವರು ಮತ್ತು ಮಲ್ಲಮ್ಮ ಅವರಿಗೆ.
ಹ್ಮ್
ಗುಂಪು ಗುಂಪಾಗಿ ಎಲಿಮಿನೇಟ್ ಆಗೋ ಒಂದು ಚಾನ್ಸಸ್ ಬಂದರೆ ಎಲ್ಲೋ ಒಂದು ಕಡೆ ಹಿಂದುಳಿಬೋದು ಅನ್ಕೊಂತೇನೆ, ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗತ್ತೆ ಖಂಡಿತ. ಹ್ಮ್
ಮಲ್ಲಮ್ಮ ಅವರಿಗೆ ಫ್ಯಾನ್ ಫಾಲೋವರ್ಸ್ ಇದ್ದರೂ ಕೂಡ ಮಂಜು ಭಾಷಿನಿ ಅವರಿಗೂ ಇದ್ದರು ಆ ಈ ಒಂದು ಆಟದಲ್ಲಿ ಅವರು ಹೊರಗುಳಿಯೋ ಚಾನ್ಸಸ್ ಭಾಳನೇ ಇದೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದರೆ ಘಟಾನುಘಟಿಗಳೇ ಈಗ ಎಲಿಮಿನೇಷನ್ ಈಗ ಹಂತದಲ್ಲಿ ಬಂದು ನಿಂತಿದ್ದಾರೆ.
ಹೌದು. ಹ್ಮ್
ಆಲ್ಮೋಸ್ಟ್ ಮನೆಗೆ ಮನೆಯೇ ನಾಮಿನೇಷನ್ನಲ್ಲಿದೆ.
ಆದ್ರೂ ಏನು ಹೌದು.
ಹ್ಮ್ ಹೌದು, ಈ ಒಂದು ಹಂತದಲ್ಲಿ ಅವರಿಗೆ ಈ ಒಂದು ಈ ಒಂದು ಟಾಸ್ಕ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಮುಂದೆ ಬಂದಿದ್ದಿದ್ರೆ ಅವರಿಗೆ ಹೆಲ್ಪ್ ಆಗ್ತಿತ್ತು.
ಹ್ಮ್
ಈ ಟಾಸ್ಕ್ ಅವರಿಬ್ಬರಿಗೆ ಅಂತಲ್ಲ, ಎಲ್ಲರಿಗೂ ಭಾಳ ಮುಖ್ಯವಾಗಿತ್ತು. ಕೆಲವೊಂದಿಷ್ಟು ಜನ ಅದು ಆಟದಿಂದ ಹೊರಗುಳಿದಿದ್ದಾರೆ. ಈಗ ಕೊನೆಯಲ್ಲಿ ಉಳಿದಿರೋದು ಕಾವ್ಯ ಅವರು ಮತ್ತು ರಾಶಿಕಾ ಅವರು.
ಹ್ಮ್
ಮುಂದೆ ನೋಡಬೇಕು ಯಾವ ರೀತಿ ಆಟ ಮುಂದುವರಿಯುತ್ತಂತ.
ಓಕೆ ಓಕೆ ನೇತ್ರ, ಇನ್ನು ಸೆಕೆಂಡ್ ರೌಂಡ್ನಲ್ಲಿ ಅಭಿ ರಕ್ಷಿತನ ಸೇವ್ ಮಾಡಿದ್ರೆ ರಕ್ಷಿತಾ ಅಭಿನ ಸೇವ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅಂದರೆ ಅಭಿಯವರು ನನಗೆಲ್ಲ ಮೈಂಡ್ಗೆ ಮಾಡಿದ್ರ ಅನ್ಕೊತೀನಿ.
ಓಕೆ.
ಅಂದರೆ ಅವರು ಫಾಸ್ಟಾಗಿ ಬಂದುಬಿಟ್ಟಿದ್ದಕ್ಕೆ ರಕ್ಷಿತಾನ ಸೇವ್ ಮಾಡಿದರೆ ಇವ್ರು ನನ್ನ ಸೇವ್ ಮಾಡ್ತಾರೆ ಅನ್ನೋದು ಒಂದು ಎಲ್ಲೋ ಅವ್ರಿಗೆ ಅನ್ಸಿತ್ತು ಅನಿಸುತ್ತೆ.
ಹ್ಮ್ ಹಾಂ
ಅಂದರೆ ಅವರು ಮೊದಲೇ ಮಾತಾಡಿದ ಪ್ರಕಾರ ಅವ್ರು ಹಾಗೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ ಬರ್ತಾರಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್
ಆದರೆ ಅವರು ಅಲ್ಲೇ ಅದನ್ನು ಬ್ರೇಕ್ ಮಾಡಿ ನೆಕ್ಸ್ಟ್ ಅದನ್ನು ತಗೊಂಡು ಹೋಗ್ತಾರೆ.
ಹ್ಮ್
ಅಂದರೆ ರಕ್ಷಿತಾ ಅವರು ಅಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ತಾರೆ, ಆಮೇಲೆ ಅವರು ಅವ್ರಿಗೆ ಸೇವ್ ಮಾಡಿ ನೆಕ್ಸ್ಟ್ ಅವ್ರನ್ನ ಅವ್ರು ಸೇವ್ ಮಾಡ್ತಾರೆ ಅನ್ನೋ ಒಂದು ಹೋಪ್ ಮೇಲೆ ಅವ್ರು ಸೇವ್ ಮಾಡಿದ್ರು ಅಂತ ಹೇಳ್ಬೋದು. ಇದು ಇದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅವ್ರು ಇಬ್ಬರು ಫಸ್ಟ್ ಮತ್ತು ಸೆಕೆಂಡ್ ಬಂದಿರ್ತಾರೆ.
ಹ್ಮ್
ಸೊ ಇಬ್ಬರನ್ನ ಇಬ್ಬರು ಸೆಲೆಕ್ಟ್ ಮಾಡ್ಕೊಂಡಿರೋದು ಯಾವುದು ತಪ್ಪಿಲ್ಲ. ಆದರೆ ರಕ್ಷಿತಾ ಅಂದಮೇಲೆ ನನಗೆ ಮಲ್ಲಮ್ಮನ ಏನಾದರೂ ಸೇವ್ ಮಾಡ್ಬೋದಾ, ಇಲ್ಲ ಜಾನ್ವಿ ಅವ್ರು ಮಾಡ್ಬೋದಾ ಅಂತ ಒಂದು ಇತ್ತು. ಆದರೆ ಅವರು ಸಡನ್ನಾಗಿ ಆ ಕಡೆ ಹೋಗ್ಬಿಟ್ಟಿರೋದು ಒಂದು ಸ್ವಲ್ಪ ಶಾಕ, ಆದರೆ ಯಾವ ತಪ್ಪು ಇಲ್ಲ ಅಂತ.
ಓಕೆ, ಸೊ ಇನ್ನು ಫಸ್ಟ್ ಗೇಮ್ ಅಂತ ಬಂದಾಗ ಥರ್ಡ್ ರೌಂಡ್ ಮೋಸ್ಟ್ ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು.
ಹ್ಞೂ
Because ಒಂದು ಒಳ್ಳೆ ಟ್ವಿಸ್ಟ್ ಕೊಡ್ತಾರೆ. Because ಇದ್ದಿರೋದು ಐದು ಬಾಲು, ಜೊತೆಗೆ ಐದು ಬಾಕ್ಸನ್ನು ಇಟ್ಟಿರ್ತಾರೆ.
ಹ್ಞೂ
ಆದರೆ ಸ್ಪರ್ಧಿಗಳು ನೋಡಿದ್ರೆ ಎಂಟು ಜನ ಇರ್ತಾರೆ.
ಹೌದು.
ಸೊ ನಿಜಕ್ಕೂ ಅದು ತುಂಬ ಕಷ್ಟ ಆಗುತ್ತೆ. Because ಆ ಹಗ್ಗಗಳಲ್ಲಿ ನುಸುಳು ಹೋಗಬೇಕು ಅಂತ ಹೇಳಿದ್ರೆ ಅಷ್ಟು ಈಸಿ ಟಾಸ್ಕ್ ಅಂತೂ ಅಲ್ಲ.
ಹಾಂ. ಹ್ಞೂ.
ಸೊ ರಘುವೀರ್, ನಿಮ್ಗೆ ಯಾರು ಚೆನ್ನಾಗಿ ಆಟ ಆಡಿದ್ರು ಅಂತ ನಿಮ್ಗೆ ಅನ್ನಿಸ್ತು ಪರ್ಸ್ನಲಿ?
ನನಗೆ ಪರ್ಸ್ನಲಿ ಹೇಳ್ಬೇಕಂದ್ರೆ ಧನುಷ್ ಅವ್ರ ಆಟನೇ ಚೆನ್ನಾಗಿತ್ತು.
ಓಕೆ, ಹಾಂ,
ಧನುಷ್ ಅವರು ಮತ್ತು ಗಿಲ್ಲಿ ನಟ ಅವರು ಎಲ್ಲೊಂದು ಕಡೆ ಆಟನ ಅವರು ಚೆನ್ನಾಗಿ ಆಡಿದ್ರು.
ಹ್ಞೂ
ಕೊನೆಯಲ್ಲಿ ಅವರೇ ಆ ಬಾಲನ್ನು ಎತ್ಕೊಂಡ್ಬಿಟ್ರು. ಯಾಕಂದರೆ ಮೂರು ನಾಲ್ಕು ಜನ ಒಂದು ಬಾಲಿಗೆ ಕಿತ್ತಾಡಬೇಕಾದ್ರೆ ಅದನ್ನು ಗೆದ್ದಿರೋದಂತೂ ಚೆನ್ನಾಗಿ ಆಟ ಆಡಿ ಗೆದ್ಕೊಂಡ್ಬಿಟ್ರು. ಮತ್ತು ಕಾವ್ಯ ಅವರು ಆ ಆಟನ ಚೆನ್ನಾಗಿ ಆಡಿದ್ರು, ಮತ್ತು ರಾಶಿಕಾ ಅವರು ಚೆನ್ನಾಗಿ ಆಟ ಆಡಿದ್ರು.
ಹ್ಞೂ ಹ್ಞೂ
ಕಾವ್ಯ ಅವರು ಅಲ್ಲಿ ಏನು ಮಾಡಿಬಿಟ್ರಂದ್ರೆ ಅವ್ರ ಹತ್ರ ಬಾಲೇ ಇರಲಿಲ್ಲ.
ಹ್ಞೂ
ಅವ್ರು ಎಲ್ಲೋ ಒಂದು ಕಡೆ ಇವ್ ಚಂದ್ರಪ್ರಭಾ ಅವರು ಬಾಲ್ ಕಿತ್ಕೊಂಡು ಹೋಗಿ ಅವರು ಇದು ಮಾಡಿಬಿಟ್ರು. ಆಮೇಲೆ ಚಂದ್ರಪ್ರಭಾ ಅವರು ಗಿಲ್ಲಿ ಅವರು ಬಾಲ್ ಮೇಲೆ ಅಟ್ಯಾಕ್ ಮಾಡಿದ್ರು. ಆ ಅಟ್ಯಾಕ್ನನ್ನ ಬಚಾವ್ ಮಾಡಿ ಇವು ಮೂರು ಮೂರು ಜನನ್ನ ಸೋಲಿಸಿ ಗಿಲ್ಲಿ ನಟನು ತುಂಬ ಚೆನ್ನಾಗಿ ಆಟ ಮುಂದೆ.
ಅದರಲ್ಲೇ ಎಂಟರ್ಟೈನ್ಮೆಂಟ್ ಮಾಡ್ತಿದ್ರು ಅವರು ಆ ಸಿಚುವೇಶನ್ ಅಲ್ಲಿ ಕೂಡ.
ಹೌದು ಹೌದು, ಹಾಂ, ಅವ್ರದ್ದು ಪರ್ಸ್ನಲ್ ಎಲ್ಲ ಹೇಳಿ ಸ್ನೇಹ ಎಲ್ಲ ತಂದು ಎಲ್ಲೋ ಒಂದು ಕಡೆ ಅದು ನಮ್ಗೆ ನೋಡೋ ಪ್ರಕಾರ ಹಾಗೆ ಬಿಟ್ಕೊಂಡಿರೋಕೆ ಚಾನ್ಸ್ ಇಲ್ಲ ಅನ್ಕೊಂತೀನಿ.
ಹೌದು ಹೌದು, ಹಾಂ, ಫ್ರೆಂಡ್ಶಿಪ್ ಎಲ್ಲ ತಂದ್ರು.
ಆದರೂ ಚಂದ್ರಪ್ರಭಾ ಅವರು ಒಂದು ಕಡೆ ಇವರು ಗಿಲ್ಲಿ ನಟ ಅವ್ರ ಮಾತಿಗೆ ಮರಳಾದ್ರೇನೋ ಅನ್ನೋ ಒಂದು ರೇಂಜ್ಗೆ ಅಷ್ಟು ಎಂಟರ್ಟೈನ್ಮೆಂಟ್ ಗಿಲ್ಲಿ ನಟ ಅವ್ರು ಕೊಟ್ಟರು, ತಪ್ಸ್ಕೊಂಡು ಹೋಗ್ಬಿಟ್ರು.
ಹೌದು, ಆ ಮಾತಿನ ಮಧ್ಯದಲ್ಲೇ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ ಅವರು. ಹೌದು.
ಹಾಂ ಹೌದು, ಚೆನ್ನಾಗಿತ್ತು.
ಓಕೆ ಓಕೆ, ಸೊ ನಿಮಗೆ ಯಾರ ಗೇಮ್ ಇಷ್ಟ ಆಯಿತು?
ನನಗೆ ಸ್ಟಾರ್ಟಿಂಗಿಂದ ರಕ್ಷಿತಾ ಆಡ್ತಿರೋದು ಇಷ್ಟ ಆಯಿತು. ಅಂದರೆ ಅವರು ಫುಲ್ ಸ್ಪೀಡ್ ಇದ್ರು, ಎಲ್ಲರೂ ಬಂದು ಆಟ ಬಾಲ್ನ ಬೇಗನೆ ಎತ್ಕೊಂಡು ಹೋಗ್ತಿದ್ರು.
ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ಕಾವ್ಯ ಅವರು ಚಲೋತ್ನಾಗ ಆಡ್ತಿದ್ರು.
ಹ್ಞೂ
ಅವ್ರ ಆಟನ ಸ್ಟಾರ್ಟಿಂಗಿಂದ ಅಲ್ಲಿ ಹಗ್ಗದಿಂದ ಅಲ್ಲೆಲ್ಲ ದಾರದಿಂದ ನುಸುಳ್ಕೊಂಡು ಬರೋದು ಅಷ್ಟು ಸುಲಭದ ಮಾತಲ್ಲ.
ಹ್ಞೂ
ಭಾಳ ಮೈಕೈ ಎಲ್ಲ ನೋವು ಪರಚ್ಕೊಂಡು ಬಿಡೋ ಚಾನ್ಸಸ್ ಇರ್ತೈತಿ.
ಹ್ಞೂ
ಇಂಥದ್ರಲ್ಲಿ ಹುಡುಗಿಯರಂತ ಲೆಕ್ಕಿಸ್ದೇನೋ ಅವರಿಬ್ಬರು ತಮ್ಮ ಆಟವನ್ನು ತಾವು ಚೆನ್ನಾಗಿ ಆಡಿದ್ರು. ಅದರಲ್ಲಿ ಮಲ್ಲಮ್ಮನು ನಾ ಯಾ ಯಂಗೆಸ್ಟ್ ವುಮೆನ್ಗೂ ಕಡಿಮೆ ಇಲ್ಲ ಅನ್ನೋರಂಗೆ ಅವರು ಓಲ್ಡ್ ಓಲ್ಡ್ ಏಜ್ನವ್ರು ಆಗಿದ್ರು ತುಂಬ ಸ್ಪೀಡಾಗೇ ಇದ್ದರು.
ಹ್ಞೂ
ಆದರೆ ಸೆಕೆಂಡ್ ರೌಂಡಲ್ಲಿ ಅವ್ರು ಸ್ವಲ್ಪ ಬರೋದ್ರಲ್ಲಿ ಹಿಂದೆ ಉಳಿದು ಬಿಡ್ತಾರೆ.
ಹ್ಞೂ
ಇದರಲ್ಲಿ ಧನುಷ್ ಅವರು ಚೆನ್ನಾಗಿ ಆಡಿದರು, ಕಾವ್ಯ ಅವರು ಚೆನ್ನಾಗಿ ಆಡಿದ್ರು, ರಕ್ಷಿತಾ ಅವರು ಚೆನ್ನಾಗಿ ಆಡಿದ್ರು. ನಂಗೆ ಮೂರು ಸ್ಪರ್ಧಿಗಳ ಆಟದಲ್ಲೂ ಖುಷಿ ಇದೆ.
ಓಕೆ, ಸೊ ಇದು ಫಸ್ಟ್ ಗೇಮ್ ಬಗ್ಗೆ ಆದರೆ ಇನ್ನು ತಕಡಿಯಲ್ಲಿ ತೂಕ ಸೆಕೆಂಡ್ ಗೇಮ್ಗೆ ಎಂಟ್ರಿ ಆಗ್ತಾರೆ.
ಹ್ಞೂ.
ಸೊ ಆ ಗೇಮ್ ಬಗ್ಗೆ ಹೇಳೋದಾದ್ರೆ ಯಾರು ಚೆನ್ನಾಗಿ ಆಡಿದ್ರು ಅಂತ ಅನ್ನಿಸ್ತು? ಜೊತೆಗೆ ಅದು ಇವತ್ತು ಕಂಟಿನ್ಯೂ ಕೂಡ ಆಗುತ್ತೆ.
ಹಾಂ ಹೌದು, ನನಗೆ ಇದರಲ್ಲೇ ಧನುಷ್ ಅವ್ರದ್ದು ಗೇಮ್ ಚೆನ್ನಾಗಿ ಅನ್ನಿಸ್ತು.
ಓಕೆ,
ಯಾಕಂದರೆ ಫಸ್ಟಿಗೆ ಟಾರ್ಗೆಟ್ ಮಾಡೋದು ಧನುಷ್ ಅವ್ರನ್ನ.
ಧನುಷ್ನ.
ಎಲ್ಲನೂ ಎಲ್ಲ ಹತ್ತು ಕೆ ಜಿ ತೂಕ ಕೊಟ್ಟಿರ್ತಾರೆ ಸ್ಟಾರ್ಟಿಂಗ್ಗೆ. ಇವರೆಲ್ಲರಿಗೂ ಎರಡೂವರೆ ಕೆ ಜಿ, ಮೂರು ಕೆ ಜಿ, ಐದು ಕೆ ಜಿ ಇಷ್ಟಕ್ಕೆ ತೂಕ ಕೊಟ್ಟರೆ ಹತ್ತು ಕೆ ಜಿನ ಅಷ್ಟು ತನಕ ವೇಟ್ ಮಾಡಿ ಹಿಡ್ಕೊಂಡು ನಿಂತ್ಕೊಳ್ಳೋದು ತುಂಬ ಕಷ್ಟವಾದ ಮಾತೇ.
ಹ್ಮ್
ಅದರಲ್ಲಿ ಇವರು ಧನುಷ್ ಅವರು ತಮ್ಮ ಅದರಲ್ಲಿ ಅವರು ತಮ್ಮ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಆಟದಲ್ಲಾಗಿರ್ಬೋದು, ಅವ್ರನ್ನವರು ಚೆನ್ನಾಗಿ ತೋರಿಸ್ಕೊಂಡ್ರು.
ಹ್ಮ್
ಆದರೆ ಒಂದನ್ನು ನೆನಪಿಟ್ಕೋಬೇಕಾಗಿತ್ತು ಅಶ್ವಿನಿ ಗೌಡ ಅವರು.
ಹ್ಮ್
ಅಂದರೆ ಪ್ರತಿಯೊಂದು ಟಾಸ್ಕಲ್ಲೂ ಅಶ್ವಿನಿ ಗೌಡ ಅವರು, ಧನುಷ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಹೆಲ್ಪ್ ಮಾಡಿರ್ತಾರೆ. ಅವರು ಫಿನಾಲೆಗೆ ಕಂಟೆಂಟೆಂಟ್ ಅಂತಂದು ಹೇಳಿ ಸೆಲೆಕ್ಟ್ ಆಗೋದಕ್ಕೂ ಧನುಷ್ ಅವರೇ ಕಾರಣ ಆಗಿರ್ತಾರೆ.
ಹ್ಮ್
ಆದರೆ ಅವ್ರು ಎಲ್ಲೋ ಒಂದು ಕಡೆ ಅದನ್ನು ನೆನ್ಪಿಟ್ಕೊಳ್ಳಿಲ್ಲ ಅನ್ನಿಸ್ತೈತಿ.
ಅದನ್ನ ನೆನ್ಪಿಟ್ಕೊಳ್ದೆ ಇವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತ.
ಅಂದ್ರೆ ಹಾಂ ಹೌದು, ಸ್ಪಂದನ ಮತ್ತು ಅಶ್ವಿನಿ ಗೌಡ ಅವರು ಮಾತಾಡಿಕೊಂಡು ಇದೊಂದು ಎಲ್ಲರೂ ಹಾಕಿರೋ ದಾಳ, ಅವರ ಇಬ್ಬರು ಹಾಕಿರೋ ಬಲೆಗೆ ಎಲ್ಲರೂ ಸಲೀಸಾಗಿ ಬಿದ್ದುಬಿಡ್ತಾರೆ.
ಹಾ ಹ್ಮ್
ಜಾನ್ವಿ ಅವರು ಬೀಳ್ತಾರೆ, ಮಲ್ಲಮ್ಮ ಅವರು ಬೀಳ್ತಾರೆ, ರಕ್ಷಿತಾ ಅವರು ಬೀಳ್ತಾರೆ.
ಹ್ಮ್
ಹಿಂಗೆ ಅವ್ರು ಎಲ್ಲೋ ಒಂದು ಕಡೆ ಧನುಷ್ ಅವ್ರಿಗೆ ತುಂಬ ಟಾರ್ಗೆಟ್ ಮಾಡಿದ್ರು ಅನಿಸುತ್ತೆ. ಆದರೆ ಬೆಸ್ಟ್ ಪ್ರ ಪರ್ಫಾರ್ಮೆನ್ಸ್ ಅಂತಂದರೆ ಧನುಷ್ ಅವರೇ ಕೊಟ್ಟಿರೋದು ನಿನ್ನೆ.
ಓಕೆ, ಸೊ ರಘುವೀರ್ ಏನು ಹೇಳ್ತೀರಾ?
ನಾ ಇವ್ರೇನು ಹೇಳ್ತಾ ಇದ್ದಾರೆ, ಅಶ್ವಿನಿ ಅವರು ಟಾರ್ಗೆಟ್ ಮಾಡ್ತಾ ಹಿಂದಿನ ನೆನಪು ಅದು ಈಗ ಈ ಒಂದು ಸನ್ನಿವೇಶದಲ್ಲಿ ಅದು ಆಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ಈಗ ಅವರು ಧನುಷ್ ಅವ್ರು ಗೆದ್ರೆ ಫೈನಲಿಸ್ಟ್ ಆದ್ರೆ ಅದು ಅಶ್ವಿನಿ ಅವರನ್ನೇ ಎದುರಿಸ್ಬೇಕಾಗತ್ತೆ. ಅಶ್ವಿನಿ ಅವರು ಅವ್ರ ತಲೆನೂ ಅವ್ರು ಉಪಯೋಗಿಸ್ಕೊಂತ ಇದ್ದಾರೆ, ಅವ್ರಿಗೆ ಮುಂದೆ ಮುಳುವಾಗ್ತಾರೆ ಧನುಷ್ ಅನ್ನೋ ಒಂದು ಕಾರಣಕ್ಕೆ.
ಹ್ಮ್
ಫೈನಲಿಸ್ಟ್ ಆಗಿರುವಂತ ಅಶ್ವಿನಿ ಅವರು ಅವ್ರ ಗೇಮನ್ನ ಕರೆಕ್ಟ್ ಆಗಿದೆ. ನಾನು ಇಲ್ಲಿ ಆಟ ಅರ್ಥ ಮಾಡ್ಕೊಂಡಿದ್ದವ್ರು ಯಾರಂದ್ರೆ ಯಾರು ಫೈನಲಿಸ್ಟ್ಗೆ ಹೋಗದೇ ಇರೋರು.
ಹೌದು
ಎಲ್ಲೋ ಒಂದು ಕಡೆ ರಾಶಿಕ್ ಅವರು ಸೇಫ್ ಆಗಿ ಹೋಗ್ತಾ ಇದ್ದಾರೆ ಗೇಮ್ ಒಂದ್ ಕಡೆಯಿಂದ.
ಹ್ಮ್
ಎಲ್ಲರೂ ಯಾರಿಗೆ ಗುರಿ ಇಟ್ಟಿದ್ದಾರೆ ಅಂದ್ರೆ ಧನುಷ್ ಅವರು, ಅಭಿಷೇಕ್ ಅವರು, ಗಿಲ್ಲಿ ನಟ ಅವರು, ಕಾವ್ಯ ಅವರು. ಒಂದ್ ಕಡೆಯಿಂದ ರಾಶಿಕ್ ಅವರು ಫೈನಲ್ ಹೋಗ್ತಾ ಇದ್ದಾರೆ ಅನ್ನೋದು ಬಾಕಿ ಜನಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ. ಬಾಕಿ ಸ್ಪರ್ಧಿಗಳು ಇಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಂಡೈರೆಕ್ಟ್ ಆಗಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾಂ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು. ಹಾ
ಇದರಿಂದ ಇವರಿಗೆ ತೊಂದರೆ ಆಗ್ತಾ ಇದೆ. ಯಾರಿಗಂದ್ರೆ ಯಾರು ಫೈನಲಿಸ್ಟ್ಗೆ ಹೋಗ್ದಿಲ್ಲ ಹೋಗಿಲ್ಲ ಆದವರು, ಫೈನಲಿಸ್ಟ್ಗೆ ಹೋದವರಿಗೆ ಏನು ತೊಂದರೆ ಇಲ್ಲ, ಅವ್ರಿಗೆ ಯಾರು ಬಂದ್ರು ಓಕೆ, ಅವ್ರಿಗೆ ಒಂದು ಚಾನ್ಸಸ್ ಇರುತ್ತೆ, ಮತ್ತೊಂದು ಆಟ ಆಡ್ಬೋದು ಅಂತ.
ಹ್ಮ್
ಆದ್ರೆ ಇಲ್ಲಿ ಹೊರಗಡೆ ಇದ್ದವರಿಗೆ ಅಲ್ಲಿ ರಾಶಿಕಾ ಅವರು ಒಂಥರ ಸೇಫ್ ಆಗಿ ಹೋಗ್ಬಿಟ್ರೆ ಇವ್ರನ್ನ ಇವ್ರು ಇವ್ರ ಸ್ಥಾನನ ಬಿಟ್ಟು ಕೊಟ್ಟು ಅವ್ರು ಹೋದಂಗಿರುತ್ತೆ.
ಹ್ಮ್ ಹೌದು, ಅರ್ಥ ಮಾಡ್ಕೊಳ್ತಿಲ್ಲ ಅವರು.
ಅಲ್ಲೋ ಎಲ್ಲೋ ಒಂದ್ ಕಡೆ ಫೇರ್ ಆಗಿ ಒಂದು ಆಟನ ಮಾಡ್ಬೇಕಿತ್ತು. ಒಂದ್ ಕಡೆ ನಾನೇನ್ ಹೇಳ್ತೀನಿ, ಫೈನಲಿಸ್ಟ್ ಹೋಗದೆ ಇರೋರು ಎಲ್ಲೋ ಒಂದ್ ಕಡೆ ಧನುಷ್ ಅವ್ರಿಗೆ ಸಪೋರ್ಟ್ ಮಾಡಿದಿದ್ರೆ, ಒಬ್ಬ ಸ್ಟ್ರಾಂಗ್ ಕನ್ ಕಂಟೆಂಡರ್ ಅಲ್ಲಿ ಹೋಗಿದ್ದಿದ್ರೆ ಇಲ್ಲಿರೋ ಒಂದು ಹಾ ರಾಶಿಕಾ ಅವರು ವೀಕ್ ಅಂತ ನಾನು ಹೇಳ್ತಾ ಇಲ್ಲ, ಇವರಿಗೆ ತಕ್ಕ ಮಟ್ಟಿಗೆ ಜನಗಳ ಆಯ್ಕೆ ಮೇಲೆ ಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಈಸಿಯಾಗಿ ರಾಶಿಕಾ ಅವರನ್ನ ಬಿಟ್ಕೊಟ್ರೆ ಬಾಕಿ ಉಳಿದಿರೋ ಫೈನಲ್ಗೆ ಹೋಗ್ಬೇಕಾಗಿರೋ ಸ್ಪರ್ಧಿಗಳಿಗೆ ತೊಂದರೆ ಆಗುತ್ತೆ ಅಂತ ನಾನು ಹೇಳ್ತಿದ್ದೀನಿ.
ಓಕೆ, ಸೊ ನಿನ್ನೆ ಎಪಿಸೋಡ್ನ ಬಗ್ಗೆ ಡೀಟೇಲ್ ಆಗಿ ಮಾತಾಡಿದ್ವಿ. ಸೊ ಇವತ್ತು ಏನಾಗತ್ತೆ, ಜೊತೆಗೆ ಆ ಗೇಮ್ ತಕಡಿ ಗೇಮ್ ಅನ್ನೋದು ಕೂಡ ಕಂಟಿನ್ಯೂ ಆಗುತ್ತೆ. ಸೊ ಫೈನಲ್ಸ್ನಲ್ಲಿ ಇಬ್ಬರು ಇರ್ತಾರೆ ಅನ್ನುವಂಥ ಪ್ರೋಮೋದಲ್ಲಿ ಕೂಡ ನಾವು ನೋಡಿದ್ದೀವಿ. ಸೊ ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ. Thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. Thank you ನೇತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖವಾಗಿ ಎಲ್ಲರೂ ಕೂಡ ಕಾವ್ಯಂದು ತಪ್ಪು ಅಂತ ಅಂದ್ಕೊಂಡಿದ್ರು. ಆದರೆ ಕೆಲವರ ಒಪಿನಿಯನ್ ಅಥವಾ ಕೆಲವರ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಆಟ ಅಂತ ಬಂದಾಗ ಅವರು ಸರಿಯಾಗಿ ಆಡಿದ್ದಾರೆ ಅನ್ನುವಂಥ ಒಪಿನಿಯನ್ನ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.